ಅಸಮಾನ ಸಮುದಾಯಗಳನ್ನ ಸಮಾನರು ಅನ್ನುವ ರೀತಿಯಲ್ಲಿ ಒಂದು ಗ್ರೂಪಿಂಗ್ ಮಾಡಿ ಅವರಿಗೆ ಮೀಸಲಾತಿ ಸ್ಪರ್ಧೆಯನ್ನ ಇಟ್ಟಿದ್ದಕ್ಕೆ 70 ವರ್ಷದಲ್ಲಿ ಬಂದಿರುವಂತಹ ಫಲಿತಾಂಶ ಏನು? ನಾವು ಕಳವಳ ಪಡ್ತಾ ಇದ್ದೀವಿ. ದೇವನೂರು ಮಹಾದೇವ ಹೇಳುವ ಪ್ರಕಾರ ನಮಗೆ ದುಗುಡ ಜಾಸ್ತಿ ಆಗಿದೆ. ಅಲೆಮಾರಿ ಸಮುದಾಯ ಇವತ್ತು ಸಂಘಟಿತರಾಗ್ತಾ ಇರಬಹುದು, ಸಂಖ್ಯೆಯಲ್ಲಿ ಅವರು ಇಡೀ ಕರ್ನಾಟಕದಲ್ಲಿ ಕಡಿಮೆ ಇರಬಹುದು, 4-5 ಲಕ್ಷ ಮಾತ್ರ ಇರಬಹುದು. ಆದರೆ ಅವರ ಬೇಡಿಕೆಯೊಳಗಡೆ ನ್ಯಾಯ ಇದೆ, ಖಂಡಿತವಾಗಿಯೂ ಕೂಡ ಸರ್ಕಾರದ ಕೈಯಲ್ಲಿ ಇದೆ. ಸರ್ಕಾರವನ್ನ ಮೀರಿದ್ದು ಯಾವುದೂ ಇಲ್ಲ. 3 ಪಂಗಡಗಳನ್ನ ಮಾಡಿರುವಂತಹ ಸರ್ಕಾರ 4ನೇ ಪಂಗಡವನ್ನ ಮಾಡೋದಕ್ಕೆ ಏನೂ ಕಷ್ಟ ಇಲ್ಲ. ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ವಿವಿಧ ಅಲೆಮಾರಿ ಸಮುದಾಯಗಳ ಜನ ತಮ್ಮ ಮೀಸಲಾತಿಯ ಹಕ್ಕೊತ್ತಾಯಕ್ಕೋಸ್ಕರವಾಗಿ ಇಲ್ಲಿ ಈ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಇವತ್ತು ಸೇರಿರೋದು ಒಂದು ಸ್ಮರಣೀಯವಾಗಿರುವ ದಿನವಾಗಲಿದೆ ಅಂತ ನನಗೆ ನಂಬಿಕೆ ಇದೆ. ಸ್ನೇಹಿತರೆ, ಈ ಹೋರಾಟ ಎಲ್ಲಿಯವರೆಗೆ ನಡೆಯುತ್ತೆ ಅಲ್ಲಿಯವರೆಗೆ ಕರ್ನಾಟಕದಲ್ಲಿರುವ ನಮ್ಮಂತಹ ಹಲವು ಜನ ಪ್ರಗತಿಪರ ಲೇಖಕರು, ಚಿಂತಕರು, ಸಮಾಜದ ಬದಲಾವಣೆಯನ್ನು ಬಯಸುವವರು ಮತ್ತು ಸಾಮಾಜಿಕ ನ್ಯಾಯದ ಬೆಂಬಲವಾಗಿರುವಂತಹ ಎಲ್ಲರೂ ಕೂಡ ನಿಮ್ಮ ಹೋರಾಟದ ಜೊತೆಗಿರ್ತೀವಿ ಅಂತ ನಾವು ಭರವಸೆಯನ್ನ ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭೀಮ್. ನಿಮಗೆ ಆ ಹೋರಾಟದ ಶಕ್ತಿಯನ್ನ ಕೊಡ್ತಾ ಇರೋದು, ಆ ಸಾಮಾಜಿಕ ನ್ಯಾಯದ ಪ್ರೇರಣೆಯನ್ನ ಕೊಡ್ತಾ ಇರುವಂತಹ ಆ ಸಂವಿಧಾನದ ಸಾಕ್ಷಿಯಾಗಿ ನೀವೆಲ್ಲರೂ ಕೂಡ ಇವತ್ತು ಇಲ್ಲಿ ಸೇರಿದ್ದೀರಾ. ನಿಮ್ಮ ಹಿತೈಷಿಯಾಗಿ ನಾನು ಹೆಚ್ಚಿನ ವಿವರಗಳನ್ನು ಹೇಳಬೇಕು ಅಂತ ಏನು ಬಯಸ್ತಾ ಇಲ್ಲ, ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಮುಂದೆ ಮಾತನಾಡಲಿರುವ ಬೇರೆ ಭಾಷಣಕಾರರು ಬಹಳ ವಿವರವಾಗಿ ಅಂಕಿಅಂಶಗಳ ಸಮೇತವಾಗಿ ನಿಮ್ಮ ಸಮಸ್ಯೆಗಳನ್ನ ವಿವರಿಸೋದಕ್ಕೆ ಇದ್ದಾರೆ. ಆದ್ದರಿಂದ ನಾನು ಉದ್ಘಾಟನಾ ಭಾಷಣಕಾರರಾಗಿ ಕೆಲವು ಮಾತುಗಳನ್ನು ಮಾತ್ರ ಆಡ್ತೀನಿ. ನಿಮ್ಮ ಹಿತೈಷಿಯಾಗಿ ನಾನು ಕರ್ನಾಟಕ ಸರ್ಕಾರವನ್ನ ಕೇಳ್ತಾ ಇರೋದೇನು ಅಂತ ಹೇಳಿದ್ರೆ, ನಾವು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿತ್ವದ ಈ ಸರ್ಕಾರದಿಂದ ಹಲವು ಜನ ಎಡ ಮತ್ತು ಬಲ ಸಮುದಾಯಗಳ ಮಂತ್ರಿಗಳಿರುವ ಈ ಸರ್ಕಾರದಿಂದ ಈ ನಿರ್ಧಾರವನ್ನು ನಾವು ನಿರೀಕ್ಷಿಸಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಮುಖ್ಯವಾಗಿ ಆಲೋಚನೆ ಮಾಡಬೇಕಾಗಿರೋದು ಕೇವಲ ಮತಗಳ ಸಂಖ್ಯೆಯಿಂದ ಅಲ್ಲ, ಸಂಖ್ಯಾವಾರು ಬಲದಿಂದ ಅಲ್ಲ. ಸಂಖ್ಯಾವಾರು ಬಲದ ಮೇಲೆ ಯಾವ ಯಾವ ಮತಕ್ಷೇತ್ರದಲ್ಲಿ ಯಾರು ಹೆಚ್ಚು ಮತ ಹಾಕಿ ಗೆಲ್ಲಿಸ್ತಾರೆ ಅನ್ನೋದರ ಒತ್ತಡದ ಮೇಲೆ ನಾವು ಸಾಮಾಜಿಕ ನ್ಯಾಯದ ವಿಷಯವನ್ನು ತೀರ್ಮಾನ ಮಾಡೋದಕ್ಕೆ ಆಗೋದಿಲ್ಲ ಬಂಧುಗಳೇ. ಡಾಕ್ಟರ್ BR Ambedkar ಅವರು ತಮ್ಮ ಸಂವಿಧಾನವನ್ನು ಬರಿಬೇಕಾದ್ರೆ ಈ ದೇಶದಲ್ಲಿರುವ ಅಬಲರು, ಅವಕಾಶ ವಂಚಿತರು, ಪ್ರಾತಿನಿಧ್ಯ ರಹಿತರು, ರಾಜಕೀಯ ಅಧಿಕಾರ ಹೊಂದಿಲ್ಲದವರು, ಸರ್ಕಾರಿ ಹುದ್ದೆಗಳನ್ನು ಪಡೆದಿಲ್ಲದವರು, ಶಿಕ್ಷಣವನ್ನು ಪಡೆದಿಲ್ಲದವರು, ಈ ರೀತಿಯಾಗಿರುವಂತಹ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅಂತಹವರಿಗೆ ನ್ಯಾಯವನ್ನು ಕಲ್ಪಿಸಬೇಕು, ದೇಶದ ಆಡಳಿತ ಸೂತ್ರದಲ್ಲಿ ಅವರಿಗೂ ಒಂದು ಪಾಲು ಸಿಗಬೇಕು ಅನ್ನುವ ಕಾರಣಕ್ಕೆ ಮೀಸಲಾತಿ ತತ್ವವನ್ನ ಜಾರಿಗೆ ತಂದದ್ದು. ಈಗ ನಾನು ಅದನ್ನು ಮತ್ತೆ ವಿವರಿಸಬೇಕಾದ್ದಿಲ್ಲ. ಆಗಿದ್ದೇನು? ಅಸಮಾನ ಸಮುದಾಯಗಳನ್ನ ಸಮಾನರು ಅನ್ನುವ ರೀತಿಯಲ್ಲಿ ಒಂದು ಗ್ರೂಪಿಂಗ್ ಮಾಡಿ ಅವರಿಗೆ ಮೀಸಲಾತಿ ಸ್ಪರ್ಧೆಯನ್ನು ಇಟ್ಟಿದ್ದಕ್ಕೆ 70 ವರ್ಷದಲ್ಲಿ ಬಂದಿರುವಂತಹ ಫಲಿತಾಂಶ ಏನು? ಆ ಫಲಿತಾಂಶ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಕೆಲವು ಸಮುದಾಯಗಳು ಇದರಿಂದ ಹೆಚ್ಚಿಗೆ ಅನುಕೂಲವನ್ನು ಪಡೆದವು, ಕೆಲವು ಸಮುದಾಯಗಳು ಕಡಿಮೆ ಅನುಕೂಲವನ್ನು ಪಡೆದವು, ಕೆಲವು ಸಮುದಾಯಗಳಿಗೆ ಏನನ್ನೂ ಪಡೆಯುವುದಕ್ಕೆ ಆಗಲಿಲ್ಲ. ಆ ರೀತಿ ಏನನ್ನೂ ಪಡೆಯುವುದಕ್ಕೆ ಆಗದೇ ಇರುವಂತಹ ಸಮುದಾಯಗಳಿಗೆ ಸೇರಿರುವಂತಹ ಅಲೆಮಾರಿಗಳ ಪರಿಸ್ಥಿತಿ ಏನು ಅನ್ನುವುದು ಈ ಸರ್ಕಾರಕ್ಕೆ ಗೊತ್ತಿಲ್ವಾ? ಇದನ್ನ ನಾವು ಕೇವಲ ರಾಜಕಾರಣದಿಂದ ಆಲೋಚನೆ ಮಾಡಬಾರದು ಅಂತ ನಾನು ಮುಖ್ಯಮಂತ್ರಿಗಳಲ್ಲಿ ಮತ್ತು ಅವರ ಸಂಪುಟದ ಸಹೋದ್ಯೋಗಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಇದನ್ನ ಅಂತಃಕರಣದಿಂದ ಆಲೋಚನೆ ಮಾಡಬೇಕು. ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಏನು ಪ್ರತಿಪಾದನೆ ಮಾಡ್ತಾ ಬಂದಿದ್ದಾರೆ, ಸಾಮಾಜಿಕ ನ್ಯಾಯದ ಪ್ರತಿಪಾದಕರಾಗಿದ್ದಾರೆ, ಸಮಾಜವಾದ ಸಿದ್ಧಾಂತದ ಬೆಂಬಲಿಗರಾಗಿದ್ದಾರೆ, ಬಡವರ ಪರವಾಗಿರುವ ನಿಲುವುಗಳನ್ನು ತಗೊಳ್ಳೋದಕ್ಕೆ ನಾನು ಅಧಿಕಾರದಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ಕೇಳ್ತಾ ಇರೋದು ಅವರ ಅಂತಃಕರಣದ ಮುಖಾಂತರವಾಗಿ ಅಲೆಮಾರಿ ಸಮುದಾಯಗಳ ಸಮಸ್ಯೆಯನ್ನು ಆಲೋಚನೆ ಮಾಡಬೇಕಿತ್ತು, ರಾಜಕಾರಣದ ಒತ್ತಡದಿಂದ ಅಲ್ಲ. ಸಾಮಾಜಿಕ ನ್ಯಾಯ ಹೇಳ್ತಾ ಇರೋದು ಏನನ್ನ? ಆ ಸಾಮಾಜಿಕ ನ್ಯಾಯದ ಆಶಯವನ್ನೇ ಕೈಬಿಟ್ಟು ನೀವು ಈ ಐತಿಹಾಸಿಕವಾಗಿರುವಂತಹ ಒಳ ಮೀಸಲಾತಿ ಹಂಚಿಕೆಯನ್ನ ಮಾಡಿದ್ದೀರ. 35 ವರ್ಷಗಳ ಕಾಲದಿಂದ ನೆನೆಗುದಿಗೆ ಬಿದ್ದಿದ್ದ ಸತತವಾಗಿ ದಲಿತ ಸಮಿತಿ, ದಲಿತ ಹೋರಾಟ ಸಮುದಾಯಗಳು ಈ ಹೋರಾಟಗಳನ್ನ ಮಾಡ್ತಾ ಬಂದಿದ್ದಂತಹ ಒಂದು ವಿಷಯವನ್ನ ಕಡೆಗೂ ತಾರ್ಕಿಕ ಅಂತ್ಯವನ್ನ ನೀವು ಮುಟ್ಟಿಸಿದ್ರಿ. 35 ವರ್ಷಗಳ ಹೋರಾಟದ ಕಡೆಗೆ ಅಂತಿಮವಾಗಿ ಏನು ಒಳ ಮೀಸಲಾತಿ ಹಂಚಿಕೆ ಆಗಬೇಕಾಗಿತ್ತು SC ಪಂಗಡಗಳ ನಡುವೆ, ಅದು ನೆರವೇರಿದೆ. ಆದರೆ ಅದು ನೆರವೇರುವ ಈ ಸಂದರ್ಭದಲ್ಲಿ ನಮಗೆ ಒಂದು ಬಹಳ ದೊಡ್ಡ ನಿರಾಶೆಯಾಗಿದೆ. ನಾವು ಕಳವಳ ಪಡ್ತಾ ಇದ್ದೀವಿ. ದೇವನೂರು ಮಹಾದೇವ ಹೇಳುವ ಪ್ರಕಾರ ನಮಗೆ ದುಗುಡ ಜಾಸ್ತಿ ಆಗಿದೆ. ದುಗುಡ ಜಾಸ್ತಿ ಆಗಿರೋದು ಯಾಕೆ? ಎಡಗೈ ಮತ್ತು ಬಲಗೈ ಪಂಗಡಗಳಿಗೆ ಹಂಚಿರುವಂತಹ ಹಂಚಾಣಿಕೆಯ ಪ್ರಮಾಣದಲ್ಲಿ ಏನಾದರೂ ತಕರಾರುಗಳಿದ್ದರೆ ಆ ತಕರಾರುಗಳನ್ನು ಬಗೆಹರಿಸೋದಿಕ್ಕೆ ಅದರದ್ದೇ ಆಗಿರುವಂತಹ ಆಡಳಿತಾತ್ಮಕ ವಿಧಾನವನ್ನು ಸರ್ಕಾರ ಕಂಡುಕೊಳ್ಳಲಿ, ಅದರ ಬಗ್ಗೆ ನಮಗೆ ತಕರಾರಿಲ್ಲ. ಅದನ್ನ ದೇವನೂರು ಮಹಾದೇವ ಅವರು ಹೇಳಿದ್ದಾರೆ, ಒಂದು ಶಾಶ್ವತ ಈ SC ಮೀಸಲ ಒಳ ಹಂಚಿಕೆಯ ಆಯೋಗವನ್ನು ಮಾಡುವುದರ ಮುಖಾಂತರ ಕಾಲ ಕಾಲಕ್ಕೆ ಅದನ್ನ ಸರಿದೂಗಿಸೋದಕ್ಕೆ ಪ್ರಯತ್ನ ಪಡ್ರಿ ಅಂತ. ನಮಗೆ ಅದರ ಬಗ್ಗೆ ಒಂದು ಸ್ವಲ್ಪ ಆದರೂ ಕಾಲಾವಕಾಶ ಇದೆ ಅಂತ ನಾನು ಭಾವಿಸ್ತೀನಿ. ಆದರೆ ಅಲೆಮಾರಿಗಳನ್ನ ಇಲ್ಲಿಯವರೆಗೂ ಅಸ್ಪೃಶ್ಯ ಸಮುದಾಯದಲ್ಲಿ ಮತ್ತು ಶೆಡ್ಯೂಲ್ಡ್ ಕ್ಯಾಸ್ಟ್ ಪಂಗಡದಲ್ಲಿ ಅತ್ಯಂತ ಕಡಿಮೆ ಪ್ರಾತಿನಿಧ್ಯವನ್ನು ಪಡೆದಿರುವಂತಹ ಅಲೆಮಾರಿ ಸಮುದಾಯವನ್ನ, ಎಷ್ಟೋ ಸಲ ವಾಸದ ಗುರುತು ಸ್ಥಳವೂ ಇಲ್ಲದಿರುವಂತಹ ಒಂದು ಸಮುದಾಯವನ್ನ, ಈಗಲೂ ಕೂಡ ಶಾಲೆಯ ಮೆಟ್ಟಲನ್ನೇ ಹತ್ತಿಲ್ಲದಿರುವಂತಹ, ಈಗಲೂ ಕೂಡ ಸರ್ಕಾರಿ ಉದ್ಯೋಗದಲ್ಲಿ ಒಬ್ಬರೂ ಕೂಡ ಒಬ್ಬರು ಇಲ್ಲದಂತಹ, ಗ್ರಾಮ ಪಂಚಾಯಿತಿ ಸದಸ್ಯರಾಗಿಯೂ ಕೂಡ ಒಬ್ಬರೇ ಒಬ್ಬರು ಇಲ್ಲದಂತಹ, ಇನ್ನು MLA MLCಗಳು ಮಾತನ್ನ ಬಿಡ್ರಿ, ಗ್ರಾಮ ಪಂಚಾಯಿತಿಯಲ್ಲೂ ಪ್ರಾತಿನಿಧ್ಯ ಇಲ್ಲದಂತಹ ಇಂತಹ ಪಂಗಡಗಳಿರುವಂತಹ ಒಂದು ಅಲೆಮಾರಿ ಸಮುದಾಯವನ್ನ ನಾಗಮೋಹನ್ ದಾಸ್ ಅವರ ವರದಿ ಯಾಕೆ ಕೆಟಗರಿ ಎ ಅನ್ನಲ್ಲಿ ಇಟ್ಟಿದ್ರು ಅನ್ನೋದು ನಿಮಗೆ ಗೊತ್ತಿಲ್ವಾ? ಅದನ್ನು ನಾವು ಮತ್ತೆ ವಿವರಿಸಿ ಹೇಳಬೇಕಾಗಿದೆಯಾ? ನೀವೆಲ್ಲರೂ ಕೂಡ ತಜ್ಞರಿದ್ದೀರಾ, ಸರ್ಕಾರಕ್ಕೆ ಸಲಹೆ ಕೊಡೋದಕ್ಕೆ ಬೇಕಾದಷ್ಟು ಜನ ತಜ್ಞರಿದ್ದಾರೆ, ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಸರ್ಕಾರದಲ್ಲೇ ಸ್ವತಃ ಮುಖ್ಯಮಂತ್ರಿಗಳು ಸೇರಿದಂತೆ ಹಲವು ಜನ ದಲಿತ ಹಿತಾಕಾಂಕ್ಷಿಗಳಿದ್ದಾರೆ. ಆದರೆ ನಿಮಗೆ ಈ ಅಲೆಮಾರಿಗಳಿಗೆ ಯಾಕೆ ಕೆಟಗರಿ ಎ ಮಾಡಿದ್ರು, ಒಳ ಮೀಸಲಾತಿ ಹಂಚಿಕೆಯಲ್ಲಿ ಯಾಕೆ ಇವರನ್ನ ಗ್ರೂಪ್ ಎ ಮಾಡಿದ್ರು, ಅದು ಯಾವ ಮಾನದಂಡದ ಪ್ರಕಾರ, ಅದು ನಿಮಗೆ ಗೊತ್ತಿರಲಿಲ್ವಾ? ಅದು ಗೊತ್ತಿಲ್ವಾ? ಸುಪ್ರೀಂ ಕೋರ್ಟ್ ತೀರ್ಮಾನದ ಪ್ರಕಾರ ಒಳ ಮೀಸಲಾತಿ ಹಂಚಿಕೆಯನ್ನ ಮಾಡಬೇಕಾದರೂ ಕೂಡ ಸಮಾನವಾಗಿರುವ, ಸಾಮಾಜಿಕವಾಗಿ ಮತ್ತು ಪ್ರಾತಿನಿಧಿಕವಾಗಿ ಸಮಾನವಾಗಿರುವಂತಹ ಪಂಗಡಗಳನ್ನು ಒಂದು ಗುಂಪಾಗಿ ವಿಂಗಡಿಸಬೇಕು ಮತ್ತು ಅತ್ಯಂತ ಹಿಂದುಳಿದವರಿಗೆ ಪ್ರಾಶಸ್ತ್ಯವನ್ನು ಕೊಟ್ಟವರಿಗೆ ಮೀಸಲಾತಿಯನ್ನು ಒದಗಿಸಬೇಕು. ಅದು ಒಳ ಮೀಸಲಾತಿ ಹಂಚಿಕೆಯ ಆಶಯ ಆಗಿರಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಈ ಸುಪ್ರೀಂ ಕೋರ್ಟ್ನ ಸೂಚನೆಯ ಬಗ್ಗೆ ನಿಮಗೆ ಸ್ಪಷ್ಟತೆ ಇರಲಿಲ್ವಾ? ನಿಜವಾಗಲೂ ಕರ್ನಾಟಕದಲ್ಲಿ ಅಲೆಮಾರಿ ಸಮುದಾಯ ಪಡೆದುಕೊಳ್ಳಬೇಕಾಗಿರುವಂತಹ ಅವಕಾಶಗಳನ್ನು ಪಡೆಯೋದಕ್ಕೆ ಸಾಧ್ಯವೇ ಆಗಿಲ್ಲ. ಅವರನ್ನು ಬಲಿಷ್ಠರ ಜೊತೆಗೆ ಸ್ಪರ್ಧೆಗೆ ಬಿಟ್ಟರೆ ಅವರು ಇನ್ನೆಂದೂ ಕೂಡ ಅವಕಾಶಗಳನ್ನು ಪಡೆಯುವುದಕ್ಕೆ ಆಗೋದಿಲ್ಲ ಅನ್ನೋದು ನಿಮಗೆ ಗೊತ್ತಿಲ್ಲವೇ? 35 ವರ್ಷಗಳ ಕಾಲ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಹೋರಾಟ ಹುಟ್ಟಿದ್ದೇ ಇದಕ್ಕೋಸ್ಕರವಾಗಿ.
ಅಸಮಾನರ ನಡುವೆ ಸಮಾನ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀರಾ. ಅದರಿಂದಾಗಿ ದಲಿತ ಜಾತಿಗಳಲ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಪಂಗಡಗಳಲ್ಲೇ ಕೆಲವರಿಗೆ ಹೆಚ್ಚಿಗೆ ಅವಕಾಶ ಆಗಿದೆ, ಕೆಲವರಿಗೆ ಕಡಿಮೆ ಅವಕಾಶ ಆಗಿದೆ. ಇದನ್ನ ತಪ್ಪಿಸ್ರಿ, ಸಮತೋಲನವನ್ನು ಏರ್ಪಡಿಸ್ರಿ ಅನ್ನುವ ಕಾರಣಕ್ಕೆ ಮೀಸಲಾತಿ ಹಂಚಿಕೆ ಹೋರಾಟ ಶುರುವಾಯಿತು. ಈ ಮೀಸಲಾತಿ ಹಂಚಿಕೆ ಹೋರಾಟ ನ್ಯಾಯವಾದುದು ಅಂತ ಅದು ಶುರುವಾದ ದಿನದಿಂದ ಹೇಳಿದವರು ನಾವಿದ್ದೀವಿ. ಆಗ ಇದನ್ನು ತಪ್ಪಾಗಿ ಅರ್ಥೈಸಿದವರು ಇದ್ದರು, ದಲಿತ ಸಮುದಾಯಗಳ ನಡುವೆ ಒಡಕುಂಟು ಮಾಡುತ್ತೆ ಅಂತ ಆಕ್ಷೇಪ ಮಾಡಿದವರು ಇದ್ದರು. ಆಗಲೂ ಕೂಡ ನಾವು ಹೇಳಿದ್ವಿ, ಮೀಸಲಾತಿ ಅನ್ನೋದೇನೆ ಪ್ರಾತಿನಿಧ್ಯ ಒದಗಿಸೋದಕ್ಕೆ ಇರೋದ್ರಿಂದ ಹಂಚಿಕೆ ಅನ್ನುವುದು ಕೂಡ ಸಹಜ ನ್ಯಾಯ. ಕಡೆಗೂ ಸುಪ್ರೀಂ ಕೋರ್ಟ್ ಅದರ ಪರವಾಗಿರುವ ತೀರ್ಪನ್ನು ಕೊಟ್ಟಿದೆ,
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೂಕ್ತವಾಗಿರುವಂತಹ ನಿರ್ದೇಶನವನ್ನು ಕೊಟ್ಟಿದೆ. ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿರುವಂತಹ ಸರ್ಕಾರ, ಅಲ್ಲಿ ಮುನಿಯಪ್ಪ ಮತ್ತು ಮಹಾದೇವಪ್ಪ, ಪರಮೇಶ್ವರ್ ಈ ತರದ ಘಟಾನುಘಟಿ ದಲಿತ ನಾಯಕರಿರುವ ಸರ್ಕಾರ ಅಲೆಮಾರಿಗಳ ಪ್ರಶ್ನೆಯನ್ನ ಅಂತಃಕರಣದಿಂದ ಯೋಚಿಸದೆ ಹೋಯ್ತಲ್ಲ ಅಂತ ನಮಗೆ ಬಹಳ ದುಃಖ ಆಗ್ತಾ ಇದೆ. ಈ ಅಣ್ಣ ತಮ್ಮಂದಿರನ್ನ ನೀವು ಪಕ್ಕಕ್ಕೆ ಬಿಟ್ಟು ಒಂದು ಕಡೆಗೆ ತಳ್ಳಿ ನಿಮ್ಮ ಮೀಸಲಾತಿ ಹಂಚಿಕೆಯನ್ನು ನೀವು ಸರಿಪಡಿಸಿಕೊಂಡು ಸಂಭ್ರಮಿಸುವ ಕ್ಷಣವೇ ಇದು. ಸಾಮಾಜಿಕ ನ್ಯಾಯದ ಹೋರಾಟವನ್ನ ಮೊದಲಿಂದಲೂ ಮುನ್ನಡೆಸಿದವರು ಎಡಗೈ ಬಲಗೈಯವರು. ಅಲೆಮಾರಿಗಳಿಗೆ ಅಷ್ಟು ದನಿ ಇರಲಿಲ್ಲ, ಅವರಿಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ. ಮೊದಲಿಂದಲೂ ಕರ್ನಾಟಕದಲ್ಲಿ ಅದು ಕೇವಲ ಅಲೆಮಾರಿಗಳಿಗಲ್ಲ, ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಕೊಡಿಸಬೇಕಾದ್ರೂ ಕೇಂದ್ರ ಸರ್ಕಾರದಿಂದ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೊಡಿಸಬೇಕಾದ್ರೆ, ಮಂಡಲ್ ಕಮಿಷನ್ ಆಯೋಗದ ವರದಿ ಜಾರಿಗೆ ಬರಬೇಕಾದ್ರೆ ಅದರ ಮುಂಚೂಣಿಯಲ್ಲಿ ನಿಂತು ಅದನ್ನು ನಮಗೆ ದಕ್ಕಿಸಿಕೊಟ್ಟವರು ದಲಿತರು. ಅಂತಹದ್ರಲ್ಲಿ ನಿಮ್ಮದೇ ಜೊತೆಗಿರುವ ಸೋದರರನ್ನ, ನಿಮ್ಮ ಬಂಧುಗಳಾಗಿರುವ ಅಲೆಮಾರಿಗಳನ್ನ, ನಿಮ್ಮ ಜಾತಿಯಲ್ಲೇ ಉಪಪಂಗಡಗಳಾಗಿರುವ ಈ ಅಲೆಮಾರಿಗಳನ್ನ ಮೂರನೇ ಗ್ರೂಪಿನ ಜೊತೆಗೆ ಸ್ಪರ್ಧೆ ಮಾಡುವಂತ ಹೇಳಿರುವಂತಹದ್ದು ಇದು ಖಂಡಿತವಾಗಿಯೂ ಕೂಡ ತಪ್ಪಾಗುತ್ತೆ, ಸಾಮಾಜಿಕ ನ್ಯಾಯದ ಆಶಯಕ್ಕೆ ಭಂಗ ತರುತ್ತೆ. ಅಸಮಾನರ ನಡುವೆ ಮತ್ತೆ ನೀವು ಒಂದು ಸಮಾನ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇದ್ದೀರಾ. ಫಲಿತಾಂಶ ನಿಮಗೆ ಗೊತ್ತೇ ಇದೆ. ಫಲಿತಾಂಶ ಏನಾಗುತ್ತೆ? ಖಂಡಿತವಾಗಿಯೂ ಕೂಡ ಅಲೆಮಾರಿ ಸಮುದಾಯದ ಬಹುಪಾಲು ಸಮುದಾಯ ಎಂದಿಗೂ ಕೂಡ ಮೀಸಲಾತಿಯ ಪಾಲನ್ನ, ಪ್ರಾತಿನಿಧ್ಯದ ಪಾಲನ್ನ ಪಡೆಯೋದಕ್ಕೆ ಅವಕಾಶ ಆಗೋದಿಲ್ಲ. ಆದ್ದರಿಂದ ನಮ್ಮ ಆಗ್ರಹ ಇಷ್ಟೇ, ಇದಕ್ಕೆ ಹೆಚ್ಚಿನ ವಿವರಣೆಗಳು ಬೇಕಿಲ್ಲ. ಖಂಡಿತವಾಗಿಯೂ ಕೂಡ ಸರ್ಕಾರದ ಕೈಯಲ್ಲಿ ಇದೆ, ಸರ್ಕಾರವನ್ನ ಮೀರಿದ್ದು ಯಾವುದೂ ಇಲ್ಲ. ಮೂರು ಪಂಗಡಗಳನ್ನ ಮಾಡಿರುವಂತಹ ಸರ್ಕಾರ ನಾಲ್ಕನೇ ಪಂಗಡವನ್ನ ಮಾಡೋದಕ್ಕೆ ಏನೂ ಕಷ್ಟ ಇಲ್ಲ.
ನಾಗಮೋಹನ ದಾಸ್ ವರದಿ ಏನು ಹೇಳಿತ್ತು? ಅಲೆಮಾರಿಗಳನ್ನ ಪ್ರಾಶಸ್ತ್ಯದ ಗುಂಪಿನಲ್ಲಿ ಇಡ್ರಿ, ಅದನ್ನ ಪ್ರತ್ಯೇಕವಾಗಿರುವಂತಹ ಒಂದು ಗುಂಪಿನಲ್ಲಿ ಇಡ್ರಿ, ಅವರಿಗೆ 1% ಮೀಸಲಾತಿಯನ್ನ ಕೊಡ್ರಿ ಅಂತ ಏನ್ ಪ್ರತಿಪಾದನೆ ಮಾಡಿತ್ತು? ದಯವಿಟ್ಟು ಆ ಪ್ರತಿಪಾದನೆಯನ್ನ ಕೇಳಿಸಿಕೊಳ್ಳಿ ಮತ್ತು ಅಂಗೀಕರಿಸಿ ಅದನ್ನ ಜಾರಿಗೊಳಿಸಿ. ಇದು ನಾವು ಸರ್ಕಾರಕ್ಕೆ ಆಗ್ರಹಪೂರ್ವಕವಾಗಿ ಮಾಡುತ್ತಿರುವಂತಹ ವಿನಂತಿ. ಅಲೆಮಾರಿ ಸಮುದಾಯ ಇವತ್ತು ಜಾಗೃತರಾಗ್ತಾ ಇರಬಹುದು, ಅಲೆಮಾರಿ ಸಮುದಾಯ ಇವತ್ತು ಸಂಘಟಿತರಾಗ್ತಾ ಇರಬಹುದು. ಸಂಖ್ಯೆಯಲ್ಲಿ ಅವರು ಇಡೀ ಕರ್ನಾಟಕದಲ್ಲಿ ಕಡಿಮೆ ಇರಬಹುದು, 4-5 ಲಕ್ಷ ಮಾತ್ರ ಇರಬಹುದು. ಆದರೆ ಅವರ ಬೇಡಿಕೆಯೊಳಗಡೆ ನ್ಯಾಯ ಇದೆ, ಸಾಮಾಜಿಕ ನ್ಯಾಯದ ಹಕ್ಕು ಅವರಿಗೆ ಖಂಡಿತವಾಗಿಯೂ ಇದೆ. ಎಲ್ಲರಿಗಿಂತಲೂ ಕೂಡ ಕಟ್ಟಕಡೆಯವರಾಗಿ ಬೀದಿಗಳಲ್ಲಿ ಭಿಕ್ಷೆ ಬೇಡ್ತಾ ಅವಮಾನಕ್ಕೆ ಒಳಗಾಗಿರುವಂತವರು, ಈ ಬಣ್ಣ ಬಣ್ಣದ ದಿರುಸುಗಳ ಹಿಂದಿರುವಂತಹ ನೋವು ಮತ್ತೆ ಅವಮಾನ, ಅವರ ಸಂಕಷ್ಟ ಎಷ್ಟಿರುವುದು ಅನ್ನೋದು ತಿಳ್ಕೊಳ್ರಿ. ಈಗ ತಾನೇ ಉದ್ಘಾಟನೆ ಮಾಡಿರುವಂತಹ ಡೇರೆಗಳಲ್ಲೇ ಬಹುಪಾಲು ಜೀವನವನ್ನು ಕಳೆಯುವಂತಹ ಸಮುದಾಯಗಳ ವೇದನೆ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆದ್ರಿಂದ ಕರ್ನಾಟಕ ಸರ್ಕಾರಕ್ಕೆ ಕಿವಿ ಇದೆ, ಕಣ್ಣಿದೆ ಅಂತ ನಾನು ಭಾವಿಸ್ತೀನಿ. ಕರ್ನಾಟಕ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯನವರಿಗೆ ಸಾಮಾಜಿಕ ನ್ಯಾಯದ ಆಶಯ ಚೆನ್ನಾಗಿ ಗೊತ್ತಿದೆ. ನಮಗೆಲ್ಲ ಅವರು ಪಾಠ ಹೇಳಿದವರು ಇದರ ಬಗ್ಗೆ. ಕಟ್ಟ ಕಡೆಯವನಿಗೂ ಕೂಡ ಅವಕಾಶ ಸಿಗಬೇಕು, ಕಟ್ಟ ಕಡೆಯವನಿಗೆ ಸಿಗಬೇಕು. ಅವರು 10 ಜನ ಇರಲಿ, 100 ಜನ ಇರಲಿ, ಅವರನ್ನು ಒಳಗೊಳ್ಳದ ಮೇಲೆ ಪ್ರಜಾಪ್ರಭುತ್ವ ಅನ್ನೋದು ನಿಜವಾದ ಪ್ರಜಾಪ್ರಭುತ್ವ ಆಗೋದಕ್ಕೆ ಸಾಧ್ಯ ಇಲ್ಲ. ನಿಜವಾದ ಪ್ರಜಾಪ್ರಭುತ್ವವನ್ನು ಕಟ್ಟಬೇಕು ಅಂತ ಹೇಳಿದರೆ ಎಲ್ಲರ ಸರ್ವೋದಯ, ಎಲ್ಲರನ್ನ ಪಾಲ್ಗೊಳ್ಳುವಂತೆ ಮಾಡುವುದಕ್ಕೆ ಬೇಕಾಗಿರುವಂತಹ ಅವಕಾಶ ನಿಮಗಿತ್ತು, ಈಗ ಅವಕಾಶ ಮೀರಿಲ್ಲ. ಆದ್ರಿಂದ ಈ ಎಲ್ಲ ಬಂಧುಗಳ ಪರವಾಗಿ ನಾನು ಅವರಲ್ಲಿ ಆಗ್ರಹಪೂರ್ವಕವಾಗಿ ವಿನಂತಿ ಮಾಡಿಕೊಳ್ಳೋದೇನು ಅಂತ ಹೇಳಿದ್ರೆ, ಮತ್ತೊಂದು ಸರ್ಕಾರಿ ಆದೇಶವನ್ನು ತಯಾರು ಮಾಡಿ ಹೊರಡಿಸದಿ. ಇವರನ್ನ ಮತ್ತೆ ಪ್ರತ್ಯೇಕವಾಗಿರುವ 1% ಮೀಸಲಾತಿಗೆ ಅವರನ್ನ ನಿಗದಿಪಡಿಸಿ, ಅವರು ಖಂಡಿತವಾಗಿಯೂ ಕೂಡ ಈ ಸಮಾಜದಲ್ಲಿ ತಮಗೆ ಸಿಗಬೇಕಾಗಿರುವ ಒಂದು ಸಣ್ಣ ಪಾಲನ್ನ ಪಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡಿ. ಇದು ಸಿದ್ದರಾಮಯ್ಯನವರ ಜವಾಬ್ದಾರಿ, ಮಹದೇವಪ್ಪ ಅವರ ಜವಾಬ್ದಾರಿ, ಪರಮೇಶ್ವರ್ ಅವರ ಜವಾಬ್ದಾರಿ, KH Muniyappa ಅವರ ಜವಾಬ್ದಾರಿ, ಆಂಜನೇಯ ಅವರ ಜವಾಬ್ದಾರಿ. ಇದು ಹಿರಿಯ ಅಣ್ಣಂದಿರಾಗಿರುವಂತಹ ಅವರೆಲ್ಲರ ಜವಾಬ್ದಾರಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದನ್ನು ಅವರು ಪೂರೈಸ್ತಾರೆ. ಹೃದಯವಂತರವರು, ಸಾಮಾಜಿಕ ನ್ಯಾಯದ ಬಗ್ಗೆ ಬದ್ಧತೆಯುಳ್ಳವರು ಅವರು ಅಂತ ನಂಬಿಕೆಯಿಂದ ನಾನು ಹೇಳ್ತಿದ್ದೀನಿ. ಅವರು ಈಡೇರಿಸಲೇಬೇಕು. ಅವರು ಈಡೇರಿಸುವವರೆಗೂ ಅಲೆಮಾರಿ ಸಮುದಾಯ ಯಾವ ಹೋರಾಟಗಳನ್ನು ಮಾಡುತ್ತೋ ಆ ಹೋರಾಟಗಳ ಜೊತೆಗೆ ನಾವಿರ್ತೀವಿ. ನಾವು ಸರ್ಕಾರವನ್ನು ಪ್ರಶ್ನೆ ಮಾಡ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.